ಇಲ್ಲೇ ತಾವು ನೋಡ್ಬೋದು, ನವಲಗುಂದ ತಾಲೂಕು ಬಳ್ಳೂರು ಗ್ರಾಮ, ಬಳ್ಳೂರು ಗ್ರಾಮದ ಚನ್ನಬಸಯ್ಯ ಹಿರೇಮಠರವರ ತುಪ್ರಿ ಹಳ್ಳಕ್ಕೆ ಹೊಂದಿರತಕ್ಕಂಥ ಹೊಲ. ಆ ಹೊಲದ ಬಾಜುಕ್ಕೆ ಒಂದು ಗ್ಯಾಸ್ ಕಂಪ್ನಿಯಿಂದ ಗ್ಯಾಸ್ ಕಂಪ್ನಿಯವ್ರು ಪೈಪ್ಲೈನ್ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯೊಳಗೆ ಇವತ್ತು ಆ ಪೈಪ್ಲೈನ್ ಮಾಡಿ ಹೊಳ್ಳಿ ಮರು ಅದರ ರಿಪೇರಿ ಸಲುವಾಗಿ ತುಪ್ರಿ ಹಳ್ಳದ ದಂಡಿಗೆ ಇರುವಂಥ ಜಮೀನನ್ನು ಸಂಪೂರ್ಣವಾಗಿ ಹಡ್ಡಿದ್ದಾರೆ. ಹೆಚ್ಚು ಕಡಿಮೆ ಅವರು ಒಂದು ಎಕರೆ ಸಮೀಪವಾಗಿ ಬಳಸ್ಕೊಂಡಾರ. ನಾವಿಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ದಂಡಿ. ಇವತ್ತು ಮುಂಗಾರಿ ಹಂಗಾಮಿಗೆ ಇಲ್ಲಿ ಪೀಕ್ ಮಾಡುವಂಥ ಜಮೀನು ಇಷ್ಟು ಪ್ರದೇಶ ಇಲ್ಲಿಂದ ಆ ಕಡೆ ಮಣ್ಣು ಹಾಕಿರ್ತಕ್ಕಂಥ ಪ್ರದೇಶ ಇರ್ಬೋದು. ಇಲ್ಲಿ ಹಳ್ಳದ ದಂಡಿಯಿಂದ ಹಿಡ್ಕೊಂಡು ಇಷ್ಟು ಪ್ರದೇಶಕ್ಕೆ ಮಣ್ಣು ಹಾಕಿ ಇಲ್ಲಿ ಹಡ್ಡಿ ಹೆಚ್ಚು ಕಡಿಮೆ ಎರಡು ತಿಂಗಳಾಯ್ತದ. ಎರಡು ತಿಂಗಳಿಂದ ಇಲ್ಲಿ ಆಮೇಲೆ ಹಳ್ಳದ ದಂಡಿಗೆ ಇರುವಂಥ I P set ಇತ್ತು ಅವ್ರದ್ದು. I P set ಬಗ್ಗೆ ಆ ರೈತರು ಇದನ್ನು ಸರಿ ಮಾಡಿಕೊಡ್ರಿ ಅಂತ ಹೇಳಿದಾಗ ಆ ನಾವು ಮೇಲಾಧಿಕಾರಿಗೆ ಹೇಳ್ತೇವೆ, ಅವ್ರಿಗೆ ಹೇಳ್ತೇವೆ, ಸರಿ ಮಾಡಿಸೋಣ, ನಿಮ್ಗೆ ಇದನ್ನ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಆ ಮಾಲಕರ ಮಗ ಇವರು ಚನ್ನಬಸಯ್ಯ ಅವ್ರ ಮಗ, ಇವರು ಈ ಹೊಲದ ಮಾಲಕರು, ಇವ್ರಿಗೆ ಕೇಳಿ ನೋಡೋಣ. ಈಗ ಇಲ್ಲಿ ಎಂದಿನ ಚಲೋ ಆತ್ರಿ ಕೆಲಸ ಇಲ್ಲಿ ಪ್ರಾರಂಭ ಮಾಡಿದ್ರು?
ಸುಮಾರು ಎರಡು ತಿಂಗಳಿಂದ ಆಗೈತೆ ಸರ್. ಚಲೋ ಒಂದು ದಿವ್ಸ ಬಿಡೋದು, ಒಂದು ದಿವ್ಸ ಬರೋದು, ಆನಂತರ ಮಳೆಗಾಲ ಸಂಬಂಧ ಬಂದ್ ಆಗಿನ ಸಂಬಂಧ ಹಂಗೆ ಡಿಲೇ ಆಕ್ಕೊಂತ ಬಂತು. ನಾವು ಫಸ್ಟ್ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ನಿಮ್ಮ ಎಲ್ಲ ಏನೋ ಇದ್ದರೂ ಸಾಲ್ವ್ ಮಾಡ್ತೇವೆ, ಭೂಮಿ ಸಾಲ ಮಾಡಿಕೊಡ್ತೇವೆ ಅಂತ ಅಂದ್ರಿ.
ಹಾಂ,
ಆನಂತರ ಹೊಳ್ಳಿ ಆಫೀಸರ್ ಭೇಟಿ ಆದ್ರೆ ಇಲ್ಲ ನಾವು ಏನು ಇಲ್ಲ ನಾವು ಬರ್ದು ಕೊಟ್ಟಿವಿ, ಹಂಗಾತು ಹಿಂಗಾತು ಅಂತ ಹೇಳಿದ್ರು.
ಈಗ ನೀವು ಬರೆದು ಕೊಟ್ಟಿರಲ್ಲ, ನಿಮಗೆ ಬರೆದು ಕೊಟ್ಟಾಗ ಎಷ್ಟು ಪರಿಹಾರ ಕೊಟ್ಟ?
ಪರಿಹಾರ ಭಾಳ ಕಡಿಮೆ,
ಒಂದು ಮೂವತ್ತು ಸಾವಿರ ಮೂವತ್ತು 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 ಇಲ್ಲ ಇವ್ರಿಗೆ ಅರವತ್ತು.
ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟಿರ್ಬೇಕು ಸರ್.
ಮೂವತ್ತರಿಂದ ಮೂವತ್ತೈದು ಸಾವಿರ ಅಂದ್ರೆ ಅದನ್ನು ಒಮ್ಮೆಗೆ ಕೊಟ್ಟಿಲ್ಲ ನಿಮಗೆ?
ಮೂವತ್ತು, ಹ್ಞೂ ಸರ್. ಅದನ್ನು ಹ್ಞೂ, ಒಮ್ಮೆ ಕೊಟ್ಟಾರೆ ಸರ್.
ಒಮ್ಮೆ ಒಮ್ಮೆ ಕೊಟ್ಟು
ಒಮ್ಮೆ ಕೊಟ್ಟಾರ.
ಹ್ಞೂ ಸರ್.
ಒಮ್ಮೆ ನೋಡ್ರಿ, ಅದು ಮೂವತ್ತು ಸಾವಿರ ಅಂದ್ರೆ ಅಂದಾಜಿಗೆ ಒಂದು ಎಕರೆದಷ್ಟು ಹೊಲ ಬಳಕೆ ಮಾಡ್ಕೊಂಡ್ರೆ.
ಹೌದು ಹೌದು
ಅವತ್ತೂ ಹಡ್ಡಿ ಪೈಪ್ಲೈನ್ ಹಾಕೊಳ್ಳೋಗು ಇಷ್ಟು ಕೆಲಸ ಮಾಡ್ಕೊಂಡ್ರು.
ಹ್ಞೂ.
ಇವತ್ತು ಕೆ ಎನ್ ಎನ್ ಎಲ್ದವ್ರು ಇಲ್ಲಿ ತುಪ್ರಿ ಹಳ್ಳದ ಸಿಲಿಟ್ ಕ್ಲಿಯರೆನ್ಸ್ ಮಾಡ್ಯಾರ.
ಹೌದು ಸರ್.
ಆದ್ರೆ ಈ ಸಂದರ್ಭದೊಳಗೆ ಇಲ್ಲಿ ಇವರು ತಡೆಗೋಡೆ ಮಾಡಿಲ್ಲ, ಇಲ್ಲಿ ಒಡ್ಡು ಹಾಕುವಂಥ ಕೆಲಸ ಮಾಡಿಲ್ಲ.
ಹೌದು. ಇಲ್ಲ ಸರ್.
ಈಗ ನಾ ಮೊನ್ನೆ ಪ್ರವಾಹ ಬಂದ ಸಂದರ್ಭ
ಆಗೈತೆ ಸರ್ ಅವಾಗ.
ಮಾಡತ್ತಾರಲ್ಲ, ಈ ಕೆಲಸ ಮಾಡಕತ್ತಿಂದ ಇಲ್ಲಿ ಎಷ್ಟು ದಿವಸ ಹಾಕಕತ್ತಿ?
ಇದು ಒಂದು ತಿಂಗಳ ದಿನ.
ತಿಂಗಳ.
ಹೌದು ಸರ್.
ಇಲ್ಲಿ ಹಡ್ಡಿದ ಮಣ್ಣು ಎಲ್ಲಾರು ಹೇರಿಯ ಹೇರ್ಯಾರಂದ್ರೆ ಎಲ್ಲಿ ಹೋಗಿತ್ತು?
ನಮಗೆ ಸಂಶಯ ಬರ್ತೈತೆ ಸರ್.
ಸಂಶಯ ಬರ್ತೈತಿ.
ಉಸುಕ ಅದು ಖನಿಜ ಸಂಪತ್ತು ಇತ್ತು ಸರ್ ನಮ್ಮ ಹೊಲದಾಗ.
ಉಸುಕ್ ಮಾತ್ರ ಒಳ್ಳೆ ಉಸುಕ್ ಹತ್ತೈತ್ರಿ ಅದು.
ಉಸುಕಿಂದ ಉಸುಕ ಎರಡು ಕಡೆ ದಂಡೆ ಮೇಲೆ ಹಾಕಿ ಹಾಕಿದ್ರು.
ಹಾಂ ಹಾಂ
ಸುಮಾರು ನೂರು ನೂರ ಐವತ್ತು ಟ್ರಿಪ್ ಆಗುವಷ್ಟು ಒಡ್ಡಿತ್ತು.
ಓಹೋ
ಇವರು ಅಧಿಕಾರಿಗಳು ಕೇಳಿದ್ರೆ ಇಲ್ಲ ಹಳಕ್ಕೆ ಕೊಚ್ಕೊಂಡು ಹೋಯ್ತು ಅಂತ ಹೇಳ್ತಾರೆ ಸರ್.
ಹಾಂ
ಆನಂತರ ಅವ ಆಗಿನ ಟೈಮ್ದಾಗ ಇನ್ನೂ ಒಂದು ತಿಂಗಳ ಮುಂಚೆಗೆ ಇಲ್ಲಿ ಪೀಕ್ ಏನು ಮಾಡಿದ್ರಿಕ್ಕಿಲ್ಲ. ಅವಾಗ ಏನೋ ರಾತ್ರಿ ಹೇರ್ಕೊಂಡು ಹೋಗಿರ್ಬೋದು ಅಂತ.
ಇಲ್ಲ, ಈಗ ಅವ್ರೇನು ಅವ್ರೇನು ಉಸುಕ್ ತೆಗೆದಿದ್ರಲ್ರಿ,
ನಮ್ಗೆ ಸಂಶಯ ಅದ ರೀ ಸರ್.
ಹ್ಞೂ.
ಹ್ಞೂ ಸರ್.
ಉಸುಕ್ ತೆಗೆದ ಹಳ್ಳ ಬಂದಿತ್ತೇನ್ರಿ ಅವಾಗೇನ್ರಿ?
ಏನಿಲ್ಲ, ಅವಾಗ ಹಾಳು ಬಂದಿದ್ದಿಲ್ಲ,
ಅವಾಗ ಏನು ಯಾವಾಗ ಬಂದಿಲ್ಲ ಸರ್.
ಹಳ್ಳ ಬಂದಿಲ್ಲ.
ಹಾಳು ಬಂದಿದ್ದಿಲ್ಲ, ಬಂದಿಲ್ಲ.
ಇಲ್ಲ ಸರ್.
ಅಂದ್ರ ಆ ಉಸುಗುನು ಕೂಡ ಇವ್ರು ರಾತ್ರಿ ರಾತ್ರಿ ಸ ಇಲ್ಲಿಂದ ರವಾನೆ ಮಾಡ್ರಂತ ನಿಮ್ಮ ಸಂಶಯ ಐತಿ.
ಸಂಶಯ ಇದು ತನಿಖೆ ಆಗ್ಬೇಕ್ರಿ.
ನಮಗೆ ಸಂಶಯ ಅದ ಸರ್.
ಹಾ ಹಾ ಈ ಪ್ರಮಾಣದೊಳಗೆ ಉಸುಗೆ ಏನಾರ ನೀವು
ಸಂಶಯ ಅದ.
ಹಾಂ,
ಕೇಳಿದ್ರೆ ಏನು ಹೇಳ್ತಾರ್ರಿ?
ನಮಗೆ ತಹಸೀಲ್ದಾರ್ ಸಾಹೇಬ್ರಿಗೆ ಒಮ್ಮೆ ಭೇಟಿಯಾಗಿ ಭೇಟಿ ಆಗಕ್ಕೆ ಹೋಗಿದ್ವಿ ಸರ. ಹಿಂಗೆ ಸರ ಲಾಸ್ ಆಗೈತಿ ಬೇಕಂತ ಹೇಳಿದ್ವಿ. ಇಲ್ಲ, ನೀವು ಹಗಲ ಬಗಲ ಬರಾಕ್ ಹೋಗ್ಬೇಡ್ರಿ, ನಮ್ಮಲ್ಲಿ ನಮ್ಮ ಇಲಾಖೆಯಿಂದ ಒಬ್ಬ ವಾಲಿಕಾರ ಅಂತಾನ, ಅವ್ನು ಭೇಟಿ ಆಗ್ರಿ ಅಂತಂದ್ರು. ನಾವು ಅವ್ನ್ಗೆ ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್. ಹುಡುಗಿ ಸರ್ ಹೇಳಪ್ಪ, ನೀವು ಬಂದು ಸ್ವಲ್ಪ ವಿಡಿಯೋನಾರು ಮಾಡ್ಕೊಂಡು ಹೋಗಿ ಸಾಹೇಬ್ರಿಗೆ ಮುಟ್ಟಿಸ್ ಅಂತ ಹೇಳಿದ್ವಿ. ಆದ ಕಾರಣ ಅದು ಅವ ಏನು ಅದರಿಂದ ಅವ್ರು ಏನು ಉತ್ತರ ಬರಲಿಲ್ಲ ಸರ, ರೆಸ್ಪಾನ್ಸ್ ಬರಲಿಲ್ಲ.
ರೆಸ್ಪಾನ್ಸ್ ಬರ್ಲಿಲ್ಲ ರೀ ಅವ್ರು.
ಆದ್ರಿಂದ ಮತ್ತೆ ನಾವು ಏನು ಮಾಡಿದ್ವಿ, ತಲಾಟೆ ಫೋನ್ ಹಚ್ಚಿದ್ವಿ. ಅವ್ರು ಅಲ್ಲೇ ಕುಂತ್ಕೊಂಡು ನಮ್ಗೆ ವಿಡಿಯೋ ಬಿಟ್ಟಿದ್ವಿ. ಅವರು ಕೂಡ ವಿಸಿಟ್ ಕೊಟ್ಟಿಲ್ಲ ನಮ್ಮ ಹೊಲಕ್ಕೆ.
ಒಳ್ಳೆ ರೆಸ್ಪಾನ್ಸ್
ಇಲ್ಲಿ ತಲಾಟಿ ಅವ್ರು ಇದನ್ನ ಬಂದು ನೀವು ಹೇಳಿದಿಂದ ಒಂದ್ ದಿವ್ಸನೂ ಬಂದು ನೋಡಿಲ್ರಿ.
ಎಲ್ಲ ಬಂದಿಲ್ಲ.
ಬಂದಿಲ್ಲ ಸರ್.
ಈ ಕಂಪನಿ ಮೂಲ ಮಾಲಕರು ಬಂದು ಈ ಸಂದರ್ಭದೊಳಗೆ ನೀವು ಕೇಳಿದಾಗ ಏನು ಹೇಳ್ತಾರ್ರಿ?
ಅವರು ನಾವು ರೈತರು ಸರ್, ನಾವು ಹೆಚ್ಚಿಗೆ ಸಾಲಿ ಒಂದು ಕಲ್ತಿಲ್ಲ. ಆನಂತರ ಹಿಂದಿ ಏನೋ ಮಾಡ್ತಾ ಇರ್ತಾರೆ, ನಮ್ಗೆ ಅರ್ಥ ಆಗಲಿಲ್ಲ ಸರ್. ಇವರು ಹುಬ್ಳಿಲಿಂದ ಒಬ್ರು ದಿಲೀಪ್ ಸರ್ ಅಂತದಾರೆ, ಅವ್ರು ಕನ್ನಡ ಮಾತಾಡ್ತಾರೆ. ಅವರು ಇಲ್ಲ, ನಿಮ್ಗೆ ಏನಾರು ಒಟ್ಟು ಪರಿಹಾರ ಕೊಡಿಸ್ತೀನಿ ಅಂತ ಒಂದೇ ಮಾತಂದ್ರು ಸರ್.
ಪರ್ಮ ಪರಿಹಾರ ಎಷ್ಟು?
ಅದು ನಾವು ನಾವು ಹತ್ತಿನೂ ಲುಕ್ಸಾನ್ ಆಗಿತ್ತು, ಏನು ಎಷ್ಟು ಎಂತಂತ ಕೇಳಿದಾಗ ಅವರು ನಮ್ಮ ನಮ್ಮ ಅವ್ರ ಮೇಲೂ ಹಾಕೋಲಿಲ್ಲ ಸರ್ ಅದನ್ನು.
ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತೇವಂತ ಇಷ್ಟ ಅಂದ್ರು.
ಈಗ ನೋಡ್ರಿ, ಇಷ್ಟೆಲ್ಲ ಹಾನಿ ಆಗೈತಿ.
ಹ್ಞೂ.
ಈ ಟೈಮ್ನೊಳಗೆ ನೀವು ಇದನ್ನ ಇನ್ನೊಮ್ಮೆ ಅವ್ರಿಗೆ ಯಾವುದೇ ಹಂತದೊಳಗೆ ಬಂದಾಗ ನೀವು ಅವ್ರಿಗೆ ಎತ್ತಿ ಬಿಡ ಬಿಡ್ತೀರಿ ಅವ್ರಿಗೆ?
ನಾವು ಹೆಂಗೆ ಬಿಡಕ್ಕೆ ಸರ್?
ನಿಮ್ಮ ಕಡೆಯಿಂದ ಏನಾರು ಅಗ್ರಿಮೆಂಟ್ಗಳನ್ನ ಸಾಮೂಹಿಕವಾಗಿ ಯಾರ ಸಮಕ್ಷಮ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಏನು ಮಾಡ್ಯಾರ?
ಇಲ್ಲ, ಕೊಟ್ಟಿಲ್ಲ.
ಏನು ಬರ್ಕೊಂಡಿಲ್ಲ ಸರ್.
ಏನು ಬರ್ಕೊಂಡಿಲ್ಲ.
ಏನು?
ಇಲ್ಲ ಸರ.
ಸೈಗಿ ತೊಗೊಂಡ್ರನ್ರಿ ಯಾವ ಫಾರ್ಮಿಗೆ?
ಇಲ್ಲ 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 ಇಲ್ಲ.
ಅದು ಯಾವ ಫಾರ್ಮಿಗೆ ಸೈಗಿ ಏನೂ ತೊಗೊಂಡಿಲ್ರಿ.
ಏನು ಸಹಿ ಮಾಡಿಲ್ಲ ಸರ. ಏನಿಲ್ಲ, ತಗೊಂಡಿಲ್ಲ ಸರ.
ಈಗ ಮೂವತ್ತು ವರ್ಷದ ಹಿಂದೆ ಏನು ಮಾಡಿದ್ದು ಅಷ್ಟೇ.
ಈಗ ಎಷ್ಟು ವರ್ಷ ಆತ್ರಿ ಈಗ ಸತ ಇದನ್ನ ತೊಗೊಂಡು ಈಗ ಈ ಇದನ್ನ ನಿಮ್
ಅದು ಮೂವತ್ತು ವರ್ಷ ಹದಿನಾರು ಮೂವತ್ತು ವರ್ಷ ಎರಡು ಸಾವಿರ ಆರನೇ ಇಸ್ವ್ಯಾಗ ನಮ್ಮ ಸಡ್ ಹಾಕಿದ್ರಿ, ಎಲ್ಲ ಹಳ ಪರ್ಮಿಷನ್ ತೊಗೊಂಡು
ಇದು ಪಂಪ್ ಹೌಸ್ ಇತ್ತು
ಹಾಂ
ಪಂಪ್ ಹೌಸ್ ಐತ್ರಿ.
ಸರ್ ಎರಡು ಸಾವಿರದ ಆರನೇ ಇಸ್ವಿ ಒಳಗೆ.
ಹಾಂ
ಅದು ಆಗಿ ಒಂದು ನಾಲ್ಕೈದು ವರ್ಷಕ್ಕೆ ಗ್ಯಾಸಿನ ಲೈನ್ ಔಟ್ ಬಂತ್ರಿ.
ಹಾಂ
ಲೈನ್ ಔಟ್ ಬಂದ ಟೈಮ್ದಾಗ ಇಲ್ಲೇ ಗ್ಯಾ ಮ್ಯಾಲೆ ಅವ್ರ ಬಾಜು
ಅವಾಗ ಬರೆದು ಕೊಟ್ಟಿದ್ರಿ ನೀವು ಅಷ್ಟ್ರೊಳಗೆ?
ಅಂದ್ರೆ ಇವು ದುಡ್ಡು ಕೊಟ್ಟಿದ್ರಿ.
ಕೊಟ್ಟೇವ್ರಿ, ದುಡ್ಡು ದುಡ್ಡು ತೊಗೊಂಡ್ವಿ.
ತೊಗೊಂಡಾಗ ನಿಮ್ಮ ಸಹಿ ತೊಗೊಂಡಾರ್ರಿ?
ಹ್ಞೂ ರೀ,
ಲೈನ ಹಾಕಿದ್ರು ಅಷ್ಟೇ, ಐದು ಆರು ಫೂಟ್.
ಅಲ್ರಿ, ಅದು ಅವಾಗ ಸಹಿ ತೊಗೊಂಡ್ರಿ ನಿಮ್ಮ?
ಹ್ಞೂ ರೀ.
ಹಾಂ, ತೊಗೊಂಡಾರ ಸರ್.
ಎಷ್ಟು ಸಹಿ ಮಾಡ್ರಿ ಅವಾಗ?
ಒಂದು ಎರಡು ಮೂರು ಮಾಡಿದ್ರು.
ಹಾಂ, ಅದು ಎದಕ್ಕೆ ಏನು ಅಂತ ನಿಮಗೆ ಓದಿ ಹೇಳಿಲ್ಲ ಅವ್ರು?
ಗ್ಯಾಸ್ ಇಲ್ಲ.
ಓದ್ ಹೇಳಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ,
ನಿಮಗೆ ಏನು ಓದಿ ಹೇಳಿಲ್ಲ, ಸುಮ್ಮನೆ ಇಲ್ಲಿ ಸಹಿ ಮಾಡಿ ಅಂತ ಮಾಡ್ಯಾರ ನಿಮ್ಗೆ.
ಮಾಡಿ ಮಾಡಿ ಅದು ತಹಸೀಲ್ದಾರ್ ಮುಖಾಂತರ.
ಈ ರೀತಿಯೊಳಗೆ ರೈತರಿಗೆ, ಮುಗ್ಧ ರೈತರಿಗೆ ಬಂದು ಈ ಕಂಪನಿಯಿಂದ ಇಲ್ಲಿ ಅವ್ರ ಕೃಷಿ ಜಮೀನದೊಳಗೆ ಅವ್ರು ಯಾವುದೇ ರೀತಿ ಆತಂಕ ಮಾಡಿಲ್ಲ. ಇವ್ರಿಗೆ ಗ್ಯಾಸ್ ಪೈಪ್ಲೈನ್ ಹಾಕೊಂಡು ಹೋಗೋದಕ್ಕೆ ಆತಂಕ ಮಾಡಿಲ್ಲ. ಆದ್ರೆ ನಮ್ಮ ಜಮೀನನ್ನು ಸುರಕ್ಷಿತವಾಗಿ ಬಿಡ್ರಿ, ಅದನ್ನ ರಕ್ಷಣೆ ಮಾಡಿ ಕೊಡ್ರಿ ಅಂತ ಕೇಳಿದ್ರು ಕೂಡ ಇಲ್ಲಿವರೆಗೂ ಆ ಕಂಪನಿಯವ್ರು ಯಾವುದೇ ರೀತಿ ರಕ್ಷಣೆ ಮಾಡಿಕೊಟ್ಟಿಲ್ಲ. ಕೂಡಲೇ ಇವತ್ತು ನಾನು ಸರ್ಕಾರದ ಪ್ರತಿನಿಧಿಗಳಿಗಾಗಲಿ ಆ ಕಂಪನಿಯವ್ರಿಗೆ ಹೇಳಕ್ ಬಯಸ್ತೇನೆ ಇಷ್ಟ, ನೀವು ತುರ್ತಾಗಿ ಇವತ್ತು ನಾವೇನು ಹೇಳ್ತೇವೆ, ತುರ್ತಾಗಿ ನೀವು ಅವ್ರಿಗೆ ಏನಾದರೂ ಅದಕ್ಕೆ ಪರಿಹಾರ ಒದಗಿಸ್ಕೊಟ್ಟು ಅವ್ರಿಗೆ ರಕ್ಷಣೆ ಮಾಡಿ ಅವ್ರ ಹೊಲ ಜಮೀನನ್ನು ಉಳಿಸ್ಕೊಡ್ರಿ. ಇಲ್ಲದ ಹೋದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ಇರ್ಬೋದು. ನಾಳೆ ಅಲ್ಲಿ ಇರ್ತಕ್ಕಂಥ ಪೈಪ್ಲೈನ್ ತೆಗೆಯುವಂಥದಕ್ಕೆ ಕೂಡ ನಾವು ಕ್ರಮ ತೆಗೊಳ್ಬೇಕಾಕತ್ತೆ. ರೈತ ಸಂಘಟನೆಯಿಂದ ನಾವು ಅದಕ್ಕೆ ಸಂಪೂರ್ಣವಾಗಿ ಅದನ್ನು ಖಂಡನೆ ಮಾಡ್ತೇವೆ. ಮುಗ್ಧ ರೈತರನ್ನ ಬಳಸ್ಕೋಬಾರ್ದು ಅಂತೇಳಿ ಹೇಳಕ್ ಬಯಸ್ತೇವೆ. ಕೂಡಲೇ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದನ್ನ ಪರಿಶೀಲನೆ ಮಾಡಬೇಕು. ಆ ರೈತರಿಗೆ ಆದಂಥ ಹಾನಿಯನ್ನ ಸರಿ ಮಾಡಿಕೊಡ್ಬೇಕಂತೇಳಿ ನಾವು ಒತ್ತಾಯಪಡಿಸ್ತೇನೆ. ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷ ಶಂಕರ್ ಅಂಬಲಿ.